ಎಲ್ಲರಿಗೂ ನಮಸ್ಕಾರ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದೆ. ಫ್ರೆಂಡ್, ನಿಮಗೆ ಒಂದು BBMP ಕಡೆಯಿಂದ 5 ಲಕ್ಷ ಸಹಾಯಧನ ಅಂತ ನಿಮಗೆ ಒಂದು ವಿಡಿಯೋ ಮಾಡಿದ್ದೆ. ಸಾಕಷ್ಟು ಕಮೆಂಟ್ಗಳು ನಮಗೆ ಕಳಿಸ್ತಾ ಇದ್ರಿ, ಸೊ ಇದ್ರ ಬಗ್ಗೆ ತುಂಬ ಮಾಹಿತಿ ಕೊಡಿ, ಏನು ಸರಿಯಾಗಿ ವಿವರ ಕೊಟ್ಟಿಲ್ಲ ಅಂತ. ಫ್ರೆಂಡ್, ನಾನು ಇದಕ್ಕೆ ಕಾರಣ, ನಾನು ಸಾಕಷ್ಟು ವೀಡಿಯೋಗಳು ನಾನು ಮಾಡ್ತಾಯಿದ್ದೆ. ಬಟ್ ನಮ್ಮ ತಾಯಿ ಅನಾರೋಗ್ಯದಿಂದ ಸಾವಪ್ಪಿದ್ದರು, ಅಂದರೆ ನಿಧನ ಹೊಂದಿದರು. ಹಾಗಾಗಿ ಅದ್ರ ಬಗ್ಗೆ ನಾನು ನಮ್ಮ ತಾಯಿ ಮಣ್ಣು ಕಾರ್ಯ ಆಗಲಿ, ತಿಥಿ ಕಾರ್ಯ ಆಗಲಿ, ಈ ಥರ ಮಾಡೋದ್ರಿಂದ ಈ ವಿಡಿಯೋ ನಿಮಗೆ ಸಾಕಷ್ಟು ಮಾಹಿತಿ ಕೊಡೋಕ್ಕಾಗಿಲ್ಲ. ಬಟ್ ಇಲ್ಲಿ ಸಾಕಷ್ಟು ಕಮೆಂಟ್ಗಳು ತಿಳಿಸೋದ್ರಿಂದ ನಾನು ಸಿಂಪಲಾಗಿ ಹೇಳ್ತೀನಿ. ನೋಡಿ, ಒಂದು ಲಿಂಕ್ ಕೊಡ್ತೀನಿ ನಿಮಗೆ. BBMP ವ್ಯಾಪ್ತಿದ ಒಂದು ಲಿಂಕು. ನೀವೇನು ಅರ್ಜಿ ಹಾಕೋಂಥವ್ರು ಈ ಲಿಂಕ್ ಮುಖಾಂತರ ನೀವು ಹಾಕಬೋದು. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಸಿಂಪಲಾಗಿ ನಿಮ್ಗೆ ತಿಳಿಸ್ತಿದ್ದೀನಿ. ಒಂದು ಲಿಂಕು ಅಂದರೆ BBMPಯಲ್ಲಿ ಎಲ್ಲ ಯೋಜನೆಗಳ ಬಗ್ಗೆ ಇದರಲ್ಲಿ ಇರುತ್ತೆ. ಆ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ಸ್ಕ್ರೀನ್ ಮೇಲೂ ಸಹ ನಿಮಗೆ ತೋರಿಸ್ತಾ ಇರ್ತೀನಿ. ಅಲ್ಲಿ ನೇರವಾಗಿ ನೀವು ಓಪನ್ ಮಾಡಿ, ನಿಮಗೆ ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಸ್ವಲ್ಪ ವೀಡಿಯೋ ಸ್ಕಿಪ್ ಮಾಡಬೇಡಿ. ಸಿಂಪಲಾಗಿ ನಾನು ಹೇಳ್ತೀನಿ. ದಯವಿಟ್ಟು ಜಾಸ್ತಿ ನಾನು ಮಾತಾಡೋಕ್ಕಾಗಲ್ಲ. ನಮ್ಮ ತಾಯಿ ಸಾವಾದ್ರಿಂದ ನಾನು ಅತಿ ಹೆಚ್ಚು ವಿಡಿಯೋನೂ ಮಾಡ್ತಾಯಿಲ್ಲ. ಬಟ್ ನಿಮಗೆ ಸ್ವಲ್ಪ ಅನುಕೂಲ ಆಗಲಿ. ಫೆಬ್ರವರಿ 4ನೇ ತಾರೀಕು ಲಾಸ್ಟ್ ಇದು ಡೇಟು. ಹಾಗಾಗಿ ಅಷ್ಟರೊಳಗೆ ನೀವು ಅರ್ಜಿ ಹಾಕೋಂಥವ್ರು, ನೀವು ಅರ್ಜಿ ಹಾಕಿ ಮನೆ ಇಲ್ದಾರು ಸಹ ಇಲ್ಲಿ ಇದಕ್ಕೆ ಅಪ್ಲೈ ಮಾಡಿ. ಒಂಟಿ ಮನೆ ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಸಹಾಯ ಆಗಲಿ ಮತ್ತು ಮನೆ ಸಿಗುವಂಥವ್ರಿಗೆ ಸಿಗ್ಬೋದು ಅಂತ ಸಹಾಯ ಆಗಲಿ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ, ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಡೀಟೇಲ್ಸ್ ಲಿಂಕ್ ತೋರಿಸ್ಬಿಡ್ತೀನಿ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ welfare BBMP government in HPS ಅಂತ. ನೋಡಿ, ಇದು ಲಿಂಕು ಫ್ರೆಂಡ್. ನಿಮಗೆ ಲಿಂಕು ಇಲ್ಲಿ ತೋರಿಸ್ತಾ ಇದ್ದೀನಿ. ಏನು welfare BBMP government in H ಅಂತ ಇದು. ಈ ಲಿಂಕ್ ನೀವು ಟೈಪ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಈ ಲಿಂಕಲ್ಲಿ ಸರ್ಚ್ ಮಾಡಿ, ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಓಪನ್ ಆದಾಗ ನಿಮಗೆ BBMP ತಂತ್ರಾಂಶ ಅಂತ ಒಂದು ಬರುತ್ತೆ ಫ್ರೆಂಡ್ ಆಪ್ಷನು. ಅದು ನಿಮಗೆ ತೋರಿಸ್ತೀನಿ. ಈ ಲಿಂಕು ನಿಮಗೆ ಏನು ಲಿಂಕ್ ಇರುತ್ತೋ ಈ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವುದು ಬೇಕೋ, ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಗೆ ಅರ್ಜಿ ಬೇಕೋ ಅಥವಾ ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಅರ್ಜಿ ಬೇಕೋ ಅಥವಾ ನಿಮಗೆ ಅಂಗವಿಕಲಕ್ಕೆ ದ್ವಿಚಕ್ರ ವಾಹನ, ಆಟೋ ರಿಕ್ಷಾ ಸಹಾಯಧನ, ಎಲ್ಲ ಎಲ್ಲ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಸಿಕ್ಕಿರುತ್ತೆ. ಫ್ರೆಂಡ್, ನಿಮಗೆ ಇಲ್ಲಿ ಲಿಂಕ್ ಓಪನ್ ಆಯಿತು. ನೀವೇನು ಮಾಡಬೇಕು ಅಂದರೆ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ನೋಡಿ, ಕನ್ನಡದಲ್ಲೇ ಇಲ್ಲಿ ಬರ್ತಿರುತ್ತೆ. BBMP ಕಲ್ಯಾಣ ತಂತ್ರಾಂಶ ಸ್ವಾಗತ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. BBMP ಕಲ್ಯಾಣ ತಂತ್ರಾಂಶಕ್ಕೆ ಸ್ವಾಗತ ಅಂತ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ.
ಫ್ರೆಂಡ್, ಇಲ್ಲಿ ಓಪನ್ ಆಯಿತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ BBMP ಕಲ್ಯಾಣ ತಂತ್ರಾಂಶಕ್ಕೆ ಸ್ವಾಗತ. ನೀವು ಹಂಗೆ ಸ್ಕ್ರೋಲ್ ಮಾಡಿ, ಅಂದರೆ ಮೇಲ್ಗಡೆ ನೀವು ಹಂಗೆ ತೆರಳ್ತಾರೆ, ನೀವು ಓದ್ತಾ ಹೋಗಿ ಹಿಂಗೆ ಮೇಲೆ ಬನ್ನಿ. ಇಲ್ಲಿ ಹೊಸ ಅರ್ಜಿ ಅಂತ ಇರುತ್ತೆ ನೋಡಿ ಫ್ರೆಂಡ್, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಹೊಸ ಅರ್ಜಿ ಅಂತ. ಇಲ್ಲಿ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಓಪನ್ ಆಗುತ್ತೆ. ನೋಡಿ ಫ್ರೆಂಡ್, ನೀವು ಮೊದಲಿಗೆ ಹೆಸರು, ಆಧಾರ್ ಕಾರ್ಡು, ಈ ನಿಮ್ಮ ಹೆಸರು ಹಾಕಬೇಕಾಗುತ್ತೆ. ನಿಮ್ಮ ಹೆಸರು ಆಧಾರ್ ಕಾರ್ಡ್ ಇರುವಂತಹ ಏನು ಹೆಸರು ಇದೆಯೋ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ನಂತರ ನೀವು ಇಲ್ಲಿ ವಾರ್ಡ್ ನಂಬರು ಹಾಕಬೇಕಾಗುತ್ತೆ. ನೀವು ಯಾವ ವಾರ್ಡಲ್ಲಿದೆ, ನಾನು ಸಿಂಪಲಾಗಿ ಬೇರೆ ವಾರ್ಡ್ ಹಾಕ್ತಾಯಿದ್ದೀನಿ. ನಾನು ಬೇರೆ ವಾರ್ಡ್ ಹಾಕ್ತಾಯಿದ್ದೀನಿ ಇನ್ನು ನೋಡೋಕ್ಕೆ. ನಂತರ ಇಲ್ಲಿ ನಿಮಗೆ ಯೋಜನೆ, ನಿಮ್ಗೆ ಯಾವುದು ಯೋಜನೆ ಬೇಕು ಅಂತ ಇಲ್ಲಿ ಆಪ್ಷನ್ ತೋರಿಸ್ತಾ ಇರುತ್ತೆ. ಒಂಟಿ ಮನೆ ಯೋಜನೆ ಬೆಂಗಳೂರು ಅಂತ. ಫ್ರೆಂಡ್, ಅಲ್ಲಿ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಮತ್ತು ನಿಮಗೆ ಸ್ಕಾಲರ್ಶಿಪ್ ಬೇಕೋ ಅಥವಾ ನಿಮಗೆ ವೆಲ್ಫೇರ್ ಫಂಡು ಬೇಕೋ, ಈ ಥರ ಪ್ರತಿಯೊಂದು ಯೋಜನೆ ಬಗ್ಗೆ ನೀವೇ ಇಂಗ್ಲೀಷಲ್ಲಿ ಬರೆದಿರ್ತಾರೆ, ನೀವು ಅದು ಓದ್ಕೊಳ್ಳಿ. ನಾನು ಟೈಮಿಲ್ಲ, ನಾನು ಸಾಕಷ್ಟು ವಿಷಯ ತಿಳಿಸಿದ್ದೀನಿ, ನಾನು ಜಾಸ್ತಿ ಮಾತಾಡ್ತಾ ಇದ್ದಾಯಿಲ್ಲ. ಫ್ರೆಂಡ್, ಇಲ್ಲಿ ಈ ಥರ ವೆಬ್ಸೈಟಿಂಗ್ ಓಪನ್ ಆದಾಗ ನಿಮ್ಮ ಇಲ್ಲಿ ತೋರಿಸುತ್ತೆ. ನೀವು ನಂತರ ಇಲ್ಲಿ ಒಂದು ಮೊದಲನೆಯ ಪುಟಕ್ಕೆ ಆಧಾರ್ ಪರಿಶೀಲಿಸಿ ಅಂತ ಇರುತ್ತೆ. ನೆಕ್ಸ್ಟು ನೀವು ಬರಬೇಕು ಆಧಾರ ಪರಿಶೀಲಿಕೆ, ನೀವು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಅರ್ಹತೆ ಮಾನದಂಡ ಅಂತ ಆಪ್ಷನ್ ಇರುತ್ತೆ, ಅದು ಮುಂದುವರಿಸಿ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ನೀವೇನು ಮುಂದುವರಿಸಿ ಮುಂದುವರಿಸಿ ಅಂತ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ನೀವೇನೋ ಹೆಸರು ಕೊಟ್ಟಿರ್ತೀರ ನೋಡಿ, ಇಲ್ಲಿ BBMP ಯೋಜನೆ ಸ್ಕೀಮ್ ಅಂತ ಇರುತ್ತೆ. ನೀವು ತಗೊಂಡಿರೋದು ಸ್ಕೀಮು ಮತ್ತು ನಿಮ್ಮ ಹೆಸರು, ಆಧಾರ್ ಕಾರ್ಡ್. ಇಲ್ಲಿ I agree ಅಂತ ಕೆಳಗಡೆ ಇರುತ್ತೆ, I agree ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೊಂದು ಮೊಬೈಲ್ಗೆ ಲಾಸ್ಟಿಗೆ ಈ ಥರ ಬರುತ್ತೆ ನೋಡಿ ಫ್ರೆಂಡ್. ನೀವು ಒಟ್ಟಿನಲ್ಲಿ ಈಗ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. OTP ಕೊಡ್ಕೊಂಡ ನಂತರ ಅದು ಏನು ಡಾಕ್ಯುಮೆಂಟ್ಸ್ ಕೇಳುತ್ತೆ, ಅದ್ರ ಮುಖಾಂತರ ನೀವು ಕೊಡ್ಕೊಂಡೋಗಿ ನೀವು ಯಾವುದಕ್ಕೆ ಅಪ್ಲಿಕೇಶನ್ ಹಾಕಬೇಕೋ, ಒಂಟಿ ಮನೆ ಯೋಜನೆ ಅಡಿ ಹಾಕ್ತಿರೋ, ಹಣ ಸಹಾಯಕ್ಕೆ ಹಾಕ್ತಿರೋ, ಅಥವಾ ವಿದ್ಯಾಭ್ಯಾಸ ಸ್ಕಾಲರ್ಶಿಪ್ಪಿಗೆ ಹಾಕ್ತೀರೋ, ಮತ್ತು SC ST ಅವರು ವ್ಯವಹಾರ ಮಾಡೋಕ್ಕೆ ಸಾಲ ರೂಪದಲ್ಲಿ, ಮತ್ತು ಹ್ಯಾಂಡಿಕ್ಯಾಪ್ಟ್ ದ್ವಿಚಕ್ರ ವಾಹನ ವ್ಯಾಪಾರ ಮಾಡೋರಿಗೆ ತ್ರಿಚಕ್ರ ವಾಹನ, ಹೀಗೆ ಹಲವಾರು ಸೌಲಭ್ಯಗಳು ನಿಮಗೆ ಸಿಗ್ತವೆ. ಇಲ್ಲೇ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸಿ, ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಹಾಗಾಗಿ ನಾನು ಸಹ ಇಲ್ಲಿ ಕಾರ್ಯದಲ್ಲಿದ್ದೀನಿ, ತಿಥಿ ಕಾರ್ಯದಲ್ಲಿದ್ದೀನಿ. ದಯವಿಟ್ಟು ಈ ಲಿಂಕು ನಿಮಗೆ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸಾಕಷ್ಟು ಕಮೆಂಟ್ ಬಂದ್ರಿಂದ ನಿಮಗೆ ಲಿಂಕ್ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಲಿಂಕಲ್ಲಿ ನೀವು ಆ ಲಿಂಕ್ ಮುಖಾಂತರ ನೀವು ನೋಡ್ಕೊಂಡು ಅರ್ಜಿ ಹಾಕಂಥವ್ರು ಮೊಬೈಲಲ್ಲಿ ಹಾಕಿ, ಕಂಪ್ಯೂಟ್ರಲ್ಲಿ ಹಾಕೊಳ್ಳಿ. ಅಥವಾ ನಿಮ್ಮ BBMP ವ್ಯಾಪ್ತಿಯಲ್ಲಿ ಅರ್ಜಿ ಸಿಗುತ್ತೆ, ಬಟ್ಟು ಕೆಲವು ಕಡೆ ನಮ್ಗೆ ಅರ್ಜಿ ಸಿಗ್ತಾಯಿಲ್ಲ ಎಲ್ಲೋ ಅಂತ ತಿಳಿಸ್ತಾ ಇದ್ದಾರೆ, ಕೆಲವು ಕಡೆ ಸಿಗ್ತಾಯಿದೆ ಅರ್ಜಿ. ಸಾಧ್ಯವಾದಷ್ಟು ನಾನು ಆ ಅರ್ಜಿ ನಿಮಗೆ PDF ಮುಖಾಂತರ ಬರೋಕ್ಕಾಗಲ್ಲ ಇಲ್ಲಿ. ಸಾಧ್ಯವಾದಷ್ಟು ನಮಗೆ ಯಾರ ಕಡೆಯಿಂದ ಗ್ರೂಪ್ ಕಡೆಯಿಂದ ಅರ್ಜಿ PDF ಮಾಡಿ ನಿಮಗೆ ತಲುಪಿಸ್ತೀನಿ ಸದ್ಯಕ್ಕೆ, ಯಾಕೆಂದರೆ ನಮ್ಮ ಈ ಕಾರ್ಯದಲ್ಲಿದೆ. ಮುಗಿದ ನಂತರ ನಿಮಗೆ ಗ್ಯಾರಂಟಿ ತಿಳಿಸ್ತೀನಿ. ಇದು ಫೆಬ್ರವರಿ 4ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಮತ್ತೊಮ್ಮೆ ಅರ್ಜಿ ಹಾಕೋಂಥವ್ರು ಅರ್ಜಿ ಹಾಕಬೋದು. 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯವರು ಅರ್ಜಿ ಸಲ್ಲಿಸ್ಬೋದು ಅಂತ ತಿಳಿಸಿದ್ರು. ಬಟ್ ನಾವು ಕೆಲವು ಕಡೆ ಹಾಕಿದ್ವಿ. ಬಟ್ ಅದು ನಮ್ಮ ಪ್ರಯತ್ನ ನಾವು ಮಾಡಬೇಕು, ಸಿಗುತ್ತೆ ಅಂತಲೇ ಇಲ್ಲಿ ಕನ್ಫರ್ಮಾಗಿ ಹೇಳ್ಬೋದು. ಯಾವಾಗ ಇದು ಏನು ಎತ್ತ ಅಂತ ಅವ್ರು ತಿಳಿಸಿದಾಗ ಪ್ರಯತ್ನ ಪಡಿ, ನೀವು ಹಾಕಿ ಅರ್ಜಿ ಅಂತ ತಿಳಿಸಿದ್ರು. ಹಾಗಾಗಿ ಇಲ್ಲಿ ನಾವೊಂದು ಸಾಕಷ್ಟು ಒಂದು ಸ್ವಲ್ಪ ಜನ ಹಾಕಿದ್ದೀವಿ ಅರ್ಜಿಗೆ. ಅದು.